ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಸ್ತ ನಾಡನ್ನೇ ಪಾವನ ಮಾಡಿದ ಶಿವಾವತಾರಿ ಸದ್ಗುರು ಶ್ರೀ ಗಣಪತಿ ಮಹಾರಾಜರ ಚರಣಕ್ಕೆ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ಇವತ್ತಿನ ದಿವಸ ಇಲ್ಲಿ ಬಹಳ ದೊಡ್ಡ ಸತ್ಸಂಗವನ್ನು ತಾವು ಏರ್ಪಾಟು ಮಾಡಿದ್ದೀರಿ. ಮನುಷ್ಯನಾಗಿ ಬಂದ ಮೇಲೆ ಮೊಟ್ಟ ಮೊದಲು ಮಾಡೋ ಕೆಲಸ ಯಾರದು ಅಂತ ಕೇಳಿದ್ರೆ ಬಹು ಜನರು ಪ್ರಪಂಚದ ಕೆಲಸನೇ ಮಾಡ್ತಾರೆ. ಕುಂದ್ರಪ್ಪಿ, ಪ್ರಪಂಚ ಕೆಲಸ ಮಾಡಬಾರ್ದು ಏನ್ರಿ ಅಂದ್ರೆ ಇದಕ್ಕೆ ಶಾಣ್ಯರು ಒಪ್ಪಿಲ್ಲ. ಮೊಟ್ಟ ಮೊದಲ ನೀ ಪ್ರಪಂಚ ಕೆಲಸ ಮಾಡಲಕ್ಕೆ ಈ ಜನ್ಮ ತೊಗೊಂಡು ಬಂದಿಲ್ಲ. ಪರಮಾತ್ಮನ ಕೆಲಸಕ್ಕಾಗಿ ಪರಮಾತ್ಮ ನಿನಗೆ ಈ ಶರೀರ ಕೊಟ್ಟು ಕಳಿವ್ಯಾನ. ಆದ್ರೆ ಭಾಳ ಮಂದಿ ಏನು ತಿಳ್ಕೊಂಡಿವಿ, ಇದೇನು ಬಂದೀವಿ ಬಂದೀವಿ ಮುಂದೆ ಬರ್ತೀವೋ ಬಿಡ್ತೀವೋ ಅದು ಯಾರು ನೋಡ್ಯಾರ, ಯಾರಿಗೆ ಗೊತ್ತದ. ಈಗೇನು ಬಂದೀವಿ ಮಸ್ತ್ ಉಣೋದು, ಮಸ್ತ್ ಇರೋದು, ಮಸ್ತ್ ಗಳಿಸೋದು, ಮಸ್ತ್ ಒಂದಿನ ಸತ್ತು ಹೋಗೋದು. ಶಾಣ್ಯರು ತರವರು ನೀ ಏನು ಬಂದಿದಿ, ಇದಮ್ಮ ಬಂದಿದೆಲ್ಲ ಇನ್ನೊಮ್ಮ ಬರ್ಲಾರ್ದಂಗೆ ಮಾಡ್ಕೊಳ್ಳೋದು ಏನದ ಅದು ಮಾಡು. ಮಡ್ಯಾಳ ಪಾಡಿಲ್ಲ, ಬರಬಾರ್ದಿತ್ತವ್ವ ನಾ ಈ ಊರಿಗೆ ಬಂದು ಬಿದ್ದೆನು ಮಾಯದ ಬಲಿ. ನಾವು ಈ ಲೋಕಕ್ಕೆ ಬಂದೀವಿ ಯಾಕಂತ ಕೇಳಿದ್ರೆ ನಮಗೆ ನಿಮಗೆ ಯಾರೂ ಕರೆದಿಲ್ಲ, ಬಾನು ಅಂದಿಲ್ಲ, ಬಂದ ಬಳಕ ಯಾಕೆ ಬಂದಿರತ್ತು ಕೇಳಿಲ್ಲ. ಆದರೆ ಮಹಾತ್ಮರು ಸಂತರು ತುಕಾರಾಮ್ ಮಹಾರಾಜರು ನಮ್ಮಂಗ ನಿಮ್ಮಂಗ ಬಂದವರಲ್ಲವರು. ಅವರು ಬಂದಿದ್ದು ಎದರ ಕಾಲಾಗತ್ತ ಕೇಳಿದ್ರೆ ಸಮಸ್ತ ಜೀವಿಗಳು ಅಜ್ಞಾನದಲ್ಲಿ ಏನು ಬಿದ್ದು ಒದ್ದಾಡ್ಲಕತ್ಯಾರ, ಇವರ ಎಲ್ಲರಿಗೆ ಭಗವತ್ ಪ್ರಾಪ್ತಿ ಮಾಡಿಕೊಡೋ ಸಲುವಾಗಿ ಅವ್ರ ಅವತಾರ ಆಗ್ಯದ ಈ ಜಗತ್ತಿಗೆ. ಮತ್ತು ನಾವೇನು ಮಾಡ್ಲಕತ್ತೀವಿ, ಏನು ಮಾಡ್ಲತ್ತೀವಿ? ಒಬ್ಬರಿಗಾರ ಸಡುವದ ಅದ ಸಡವಿದ್ರೂ ಆ ಉಳಿದ ಸಡುವಿನ ಟೈಮ್ ಎಲ್ಲಿ ಹೋಗ್ಲಕತ್ತದ ಅಂದ್ರೆ ಎಲ್ಲ ಪ್ರಪಂಚದಾಗೆ ಹೋಗ್ಲಕತ್ತದ.
ಪ್ರಪಂಚ ಮಾಡಬೇಡ್ರತ್ ಯಾರೂ ಹೇಳಿಲ್ಲ. ತುಕಾರಾಮ ಮಹಾರಾಜರು ಹೇಳಿಲ್ಲ, ಬಸವಣ್ಣವ್ರು ಹೇಳಿಲ್ಲ, ಸಿದ್ಧಾರೂಢರು ಹೇಳಿಲ್ಲ, ಯಾರೂ ಹೇಳಿಲ್ಲ. ತುಕಾರಾಮ ಮಹಾರಾಜರು ಪ್ರಪಂಚಕ್ರೇ, ಬಸವಣ್ಣ ಪ್ರಪಂಚಕ್ಕೆ. ಆಗ್ಯದೇನು ನಮಗೆ ಅವ್ರಿಗೆ ಅಂತರ ಅಂದ್ರೆ ಪ್ರಪಂಚ ಸಂಸಾರ ಈ ಇವು ಪಕ್ಕ ಗೊತ್ತಿಲ್ಲದಕ್ಕೆ ತೊಂದರೆ ಆಗ್ಯದ. ಇದೇನು ಜಗತ್ತದಲ್ಲಿ ಇದು ಪ್ರಪಂಚ ಅದಲ್ಲ, ಇವು ಎರಡ ಲಕ್ಷದ ಗಿಡ್ರಿ. ಒಂದು ಪರಮಾತ್ಮನ ಸೃಷ್ಟಿ ಅದ, ಒಂದು ಜೀವ ಸೃಷ್ಟಿ ಅದ. ಇವೇನು ಹೊಲ, ಮನೆ, ಗಿಡ, ಗಂಟಿ, ಹೆಣ್ಣ, ಹೊನ್ನ, ಗಂಡ, ರೊಕ್ಕ, ರೂಪಾಯಿ, ಇವೇನಾವಲ್ಲ ಹಣ್ಣ ಹಂಪಲ, ಇವೆಲ್ಲ ಪರಮಾತ್ಮ ಮಾಡ್ಯಾನ. ಇದ್ರಾಗ ದುಃಖ ಇಲ್ಲವೇ ಇಲ್ಲ. ಪರಮಾತ್ಮ ಮಾಡಿದ ಸಾಮಾನ್ಯ ನಾವು ಯುವಕರದಾಗ ಎಂದೂ ಯಾರಿಗೆ ದುಃಖಿಲ್ಲ. ಇದು ಯಾರೂ ಬಿಡ್ಲಕ್ಕೂ ಬರಂಗಿಲ್ಲ. ಬಿಟ್ಟು ಹೋಗೋರು ಎಲ್ಲಿ ಬಿಡಬೇಕೇನು ಅಂತ ಕೇಳಿದ್ರೆ ಜೀವ ಸೃಷ್ಟಿ. ಜೀವ ಸೃಷ್ಟಿ ಅಂದರೆ ನಾನೇ ಮಾಡೀನಿ, ನನ್ನಿಂದೇ ಆಗ್ಯದ, ಅಹಂ ಇದಂ, ನಾ ಇಲ್ಲಂದ್ರೆ ನಡೆಯಂಗಿಲ್ಲ, ಇದೊಂದು ಸೃಷ್ಟಿ ಅದಲ್ಲ, ಇದರಿಂದ ಬಿಡುಗಡೆ ಆಗಬೇಕು. ಪರಮಾತ್ಮ ಮಾಡಿದ ಜಗತ್ತೇನದ, ಸೃಷ್ಟಿ ಏನದ, ಇದು ಯಾರಿಗೆ ದುಃಖ ಕೊಟ್ಟಿಲ್ಲ, ಕೊಡೋದು ಇಲ್ಲ. ದುಃಖ ಆಗ್ಯದ ಎಲ್ಲಿ ಅಂದ್ರೆ ನಮ್ಮದೇ ಒಂದು ಸೃಷ್ಟಿ ಅದಲ್ಲ, ಜೀವ ಸೃಷ್ಟಿ, ಇದರಾಗ ಆಗ್ಯದ ದುಃಖ. ಈ ಜೀವ ಸೃಷ್ಟಿ ಒಳಗಿಂದ ಕಡೆ ಕಾದಿ ನಿನ್ನಟ್ಟ ಆನಂದ ಯಾರೂ ಇಲ್ಲ. ಹ್ಯಾಂಗ ಮುತ್ತೆ ನಾ ಹತ್ತೀನಿ, ಪರಮಾತ್ಮ ಹೆಣ್ಣು ಮಾಡ್ಯಾನ, ಜೀವ ಹೆಂಡತಿ ಮಾಡ್ಕೊಂಡಾನ, ದುಃಖ ಆಗ್ಯದ ಇಲ್ಲಿ. ಹೆಣ್ಣು ಮಾಡ್ಯಾನಲ್ಲ, ಹೆಣ್ಣು ಯಾರಿಗೆ ದುಃಖ ಆಗ್ಯದ? ಆಗಿಲ್ಲ. ಹೆಂಡತಿ ಏನು ಮಾಡ್ಕೊಂಡದಲ್ಲ, ದುಃಖ ಐತೆ. ಎಷ್ಟು ದುಃಖ ಆಗ್ಯದ್ರಿ, ಮಾಡ್ಕೊಳ್ಳಬಲ್ಲಿ ಹುರುಪು ನೋಡಬಾರದು. ಈ ಲಗ್ನಕ್ಕದು ಸಣ್ಣ ಸಣ್ಣ ಹುಡುಗರು ಯಾಕೆ ಹೋಗ್ತಾವ, ಯಾಕೆ ಹೋಗ್ತಾವ ನೋಡೋಣ ಹೇಳ್ರಿ. ಲಗ್ನ ಹೆಂಗೆ ಆಗ್ಬೇಕು, ಹೆಂಗೆ ನಿಂದಿರ್ಬೇಕು, ಹೆಂಗೆ ಫೋಟೋ ತಗೋ, ಹಿಂಗವು. ಈ ಮುದುಕರದು ಲಗ್ನಕ್ಕೆ ಹೋಗೋದಿಲ್ಲ, ಅವು ಸತ್ತು ಸುದ್ದಿಗೆ ಹಚ್ಚು ಹೋಗ್ತಾವ. ಯಾಕೆ ನೋಡೋಣ ಹೇಳ್ರಿ, ಆ ಹ್ಯಾಂಗೆ ಕುಂದ್ರಸ್ತಾರ, ಈ ಮಕ್ಳು ಹೆಂಗೆ ಅಳ್ತಾವ, ಸ್ವಸ್ಥರು ಹೆಂಗೆ ಅಳ್ತಾವ, ಅದಕ್ಕೆ ಹೋತಾವ. ಹುಡುಗರು ಲಗ್ನಕ್ಕೆ ಹೋತಾವ. ಆ ಹುಡುಗರು ಹೋತಾವು ನೋಡ್ರಿ, ಬೇಕಾರೆ ಒಂದು 15, 20, 25 ವರ್ಷ ಲಗ್ನ ಮಾಡಬೇಡ್ರಿ. ಅವ್ನು ಯಾರೇ ಮಾತಾಡಿಸಿ ನೋಡ್ರಿ, ಆರಾಮ ಆತಮ್ಮ, ಆರಾಮ್ ತೊಗೊಂಡು ಏನು ಮಾಡವ? ಮತ್ತು ಹೊಲ ಕಡೆ ಹೋಗಿಲ್ಲಲ್ಲೋ, ಹೊಲ ತೊಗೊಂಡು ಏನು ಮಾಡವ? ಮತ್ತು ಅಂಗಡಿ ಹೆಂಗೆ ನಡೆದದ, ಅಂಗಡಿ ಭಾಳ ದಿನ ಆಯ್ತು ಅಂಗಡಿ ಆಗ್ಯಾನ ನಾವು.
ಮತ್ತು ಅಂಗಡಿ ಯಾರು ನೋಡ್ಕೋತಾರ? ಯಾರ್ಯಾಕೆ ನೋಡ್ಕೊಳ್ಳಲ್ಲಕ್ಕ? ನಿನಗೆ ಯಾರು ಹಿಂದಿಲ್ಲ, ಹಿಂದೂ ಇಲ್ಲ ಮುಂದೂ ಇಲ್ಲ, ಹಿಂಗ್ಯಾಕೆ ಮಾಡ್ತಾನಮ್ಮ? ಮುಂದೆ ಅವ್ರ ಅಪ್ಪ ಹೇಳಿದ್ರಿ ಇವರು, ಪಾರ್ ಹಿಂಗಲ್ಲಕತ್ತಿದ್, ಹಿಂದೂ ಇಲ್ಲ ಮುಂದೂ ಇಲ್ಲಲ್ಲಕತ್ಯಾರ, ಲಗ್ನ ಮಾಡಿದ್ರಪ್ಪ. ಮುಂದೆ ಹೊಂಟಿದ್ದ ಹೆಂಡತಿ ಕರ್ಕೊಂಡು ಕೇಳಿದ್ರು, ಆರಾಮಿದ್ದೆ? ಹ್ಞೂ. ಮತ್ತು ಹಿಂದೂ ಹಾಕಿನೇ ಮುಂದೂ ಹಾಕಿನೇ, ಅಂಗಡಿ ನಂಬರ್ 1 ನಡೆದ. ಯಾಕೆ ಹಿಂಗೆ ಮಾಡ್ತಾನ? ಅದ್ರಾಗ ಭಾಳ ಸುಖ ಆದದ್ದು ಹಿಂಗೆ ನಂಬಿವ್ ನಾವು. ನೀವು ಭಾಳ ಶಾಣ್ಯರಿಗೆ ಕೇಳ್ರಿ ನೀವು. ಹೆಂಡ್ತಿ ಆದ್ರೆ ನನಗೆ ಸುಖ ಸಿಗುತ್ತದ, ಮಕ್ಕಳು ಹಳದ್ರೆ ನನಗೆ ಸುಖ ಸಿಗುತ್ತದ. ಹೆಂಡ್ತಿ ಆದ ಒಬ್ಬ ಮಾಡಿದ್ರು ಜೋರಿಲೆ ಪಾರು ಮಾಡ್ಕೊಂಡೆ ತಿನ್ನಲ್ಲ ಐತೆ ಅವರು ಮಾಡಿದಳು. ಹೆಂಡ್ತಿ ಮಾಡಿದಳು, ಮುಂದೆ ಹೆಂಡ್ತಿ ಕರ್ಕೊಂಬರ್ಬೇಕಲ್ಲ, ಅವ್ರ ಅಪ್ಪ ಇದ್ದಿದ್ದಿಲ್ಲ. ತಮ್ಮ ಹೆಣ್ಮಗಳ ನಾ ಹೆಂಗೆ ಹೋಗೋದು, ನಿನ್ನ ಹೆಂಡ್ತಿ ನೀನೇ ಕರ್ಕೊಂಬ ಹೋಗೋದು ಕಳೋದ್ರು. ಹೋದ. ಸುರುವಿಗೆಳೆಯಾಗ ಭಾಳ ಕಿಮ್ಮತ್ತಿರ್ತದೆ, ಹೋಗಿ ನೋಡಿರಿ ಇಲ್ಲಿ ನೀವು. ಒಂದಿನ ಎರಡು ದಿನ ಭಾಳ ಅಪರೂಪ. ಮಣಿ ಹಾಕ್ತಾರ, ಬಕೆಟ್ ಇಡ್ತಾರ, ಗಾಳಿ ಹಾಕ್ತಾರ. ಮತ್ತು ನಿನ್ನ ಕೈ ಚೀಲ ಅಲ್ಲೇ 5-6 ದಿನ ಬಿತ್ತಂದ್ರೆ ನಿನ್ನ ಭೇಟಿ ಸಹಿತ ಆಗೋಲ್ಲ ಯಾರು. ಇದನ್ನೂ ಐತೆ ಹೆಣ್ತಿ ಊರಿ. ಒಂದಿನ ಬಲೆ ಅಪರೂಪ ರೀ, ದೇವ್ರದು, ಹಳೆ ದೇವ್ರದು. ಎರಡನೇ ದಿನ ನಿತ್ತ ಮೊದಲನೇ ಟಾಲಿಲಕ್ಕೆ, ಮೂರನೇ ದಿನ ಒಬ್ಬರು ಮಾತಾಡ್ಸಿಲ್ಲ. ಅವ ಅಂದ, ನಡಿ ಅಂದ, ಹೆಂಡತಿ ಹೊಸ್ತ ಕರ್ಕೊಂಬರೋದಿತ್ತು ನಡಿ. ಹುಡುಗಿ ತಯಾರಾಯಿತು, ಲಕ್ಷ್ಯ ಇಡ್ರಿ. 12 ಗಂಟೆಗೆ ಕೈ ಚೀಲ ರೆಡಿ ಮಾಡ್ಕೊಳಕ್ಕೆ 2 ಆಯ್ತು ಟೈಮ್. ಇದು ಬಾಗಲಾಗ ನಿಂತಿತ್ತಲ್ಲ, ಸುಮ್ಮನೆ ನಿಂತಿತ್ತಿದು, ಯಾರೂ ಮಾತಾಡ್ಸೋರಿಲ್ಲ. ಟೈಮ್ 2 ಆಯ್ತು ನಿಮ್ಗೆ ಹೇಳ್ತೀನಿ. ಆ ಹೆಣ್ಮಗಳೆಲ್ಲ ಕೈ ಚೀಲ ತುಂಬ್ಕೊಂಡು ಹೊರಗೆ ಬಂದಳು. ಮತ್ತು ಅದೇ ಹೊಸ್ತ ಲಗ್ನ ಇದು, ಕಾಕಾ ಬಾಬಾ ಎಲ್ಲರೂ ಮಾತಾಡ್ಸೋರು. ಯಾರು ಮಾತಾಡ್ಸ್ತಾರ ಅವ್ರು ಕೊಳ್ಳಿ ಬೀಳಕ್ಕಿ ಅಳಕ್ಕಿ. ಇವ ಯಾವಾಗ ರಮಮ್ಮೇನ ನಾವು ಟೈಮ್ ಆಯ್ತು ನಡಿ. ಯಾವಾಗ ರಮ್ಮ ನಾವು ಭಾಳ ಅಂದ್ರೆ ಮೇಳಿಲ್ಲ ಹೊಸ್ದಾಗೆ ಏನು ನಿಮ್ಗೆ ಹೇಳ್ತೀನಿ. ಕಡೆಗೊಬ್ಬ ಬಂದ, ಆ ಪೋರ್ ಎಟ್ಟು ಅಳಕತ್ತದೋ ನೀವು ಹೊಟ್ಟೆ ಅಳಲಾಗಿದ್ದಲ್ಲ ಅನ್ನೋ. ಎಷ್ಟು ಅಳ್ತದ ಪೋರಿ, ನಾ ಮುಂಜಾನೆ ಹಿಡಿದು ನೋಡ್ಲತ್ತೀನಿ. ಅವು ಬಂದ್ರೆ ಅವನ ಕೊಳ್ಳೆ ಹಾಕೊಂಡು ಅಳತ್ತದ, ಅಪ್ಪ ಬಂದ್ರೆ ಅಪ್ಪನ ಕೊಳ್ಳೆ ಹಾಕೊಂಡು ಅಳತ್ತದ, ಅಣ್ಣ ಬಂದ್ರೆ ಅಣ್ಣನ ಕೊಳ್ಳೆ ಹಾಕೊಂಡು. ನೀ ಯಾಕೆ ಅಳದಲ್ಲ ಅನ್ನೋ, ಸುಮ್ಕುಂದ್ರಿ ಅನ್ನೋ. ಏ ಸುಮ್ಮನೆ ಯಾಕೆ ಕುಂದ್ರ, ಯಾಕೆ ಅಳದಲ್ಲ, ನೀನು ಹೃದಯ ಅದಿಲ್ಲ, ಯಾಕೆ ಅಳಲಾಗಿದೆ? ನೀವು ಸುಮ್ಮನೆ ಕುಂದ್ರಿ, ನಿಮ್ಗೇನು ಗೊತ್ತಂದ. ಯಾಕ್ರೆ ಹೇಳು ಅಂದ. ನಾ ಈಗ ರೆಸ್ಟ್ ತೊಗೋತೀನಿ ರೀ ಅನ್ನೋ.
ಯಾಕೆ ತೋತಿ ರೆಸ್ಟ್ ಅಂದ್ರೆ ಅವರು, ಈಕೇನು ಬಂದಾಳದ ಇವತ್ತೊಂದಿನ ಹೇಳ್ತಾಳೆ ಈಕಿ. ಈಕಿ ಇವತ್ತೊಂದೇ ದಿನ, ಅದಕ್ಕೆ ನಾ ರೆಸ್ಟ್ ತೊಳಕತ್ತೀನಿ. ಈಕಿ ಮುಂದೆ ಕರ್ಕೊಂಡು ಅಂತಂದ್ರೆ ಕಾಯ ಮಾಡಬೇಕು ಯಪ್ಪ. ಅದ ಸುಖ ಅದ. ಸುಟ್ಟು ಸುರುವಿ ಬಂದು ಹೆಣ್ತಿ ಏನತ್ತಾಳ ಏನತ್ತಾಳ, ಏನ್ರಿ ನೀವಂದ್ರೆ ದೇವ್ರಿ, ನೀವು ಇಲ್ಲಂದ್ರೆ ನಾ ಇಲ್ರಿ, ನೀವು ಉಳಿಲ್ಲ ಅಂದ್ರೆ ನಾ ಉಣದಲ್ರಿ, ಹಿಂಗೆ ಅತ್ತಾಳಿಲ್ಲ. ಮುಂದೊಂದು 8-10 ವರ್ಷ ಆಗ್ಬೇಕು, ಇದ್ರ ಹಲ್ಲು ಬೀಳ್ಬೇಕು, ಕಾಲು ಡೊಂಕಾಗ್ಬೇಕು, ಕಿವಿ ಕೇಳಿಸ್ಬಾರದು. ಹೆಣ್ಮಳಿ ಮಾತಾಡ್ಸ್ರಿ ನೋಡೋಣ, ಸುಮ್ಮನೆ ಮಾತಾಡ್ಸ್ರಿ. ಯಾಕ್ರಿ ಆರಾಮಿದ್ರಿ ಇಟ್ಟಿ ಅಂದ್ ನೋಡ್ರಿ, ಆರಾಮ ಯಾವ್ರವ್ನಿ ಅಂತಾರ ಅವ್ರು. ಸಾಹೇಬ್ರ ಆರಾಮ ರೀ ಸಾಹೇಬ ತಮ್ಮ ಇತ್ತತ್ ಬಾ, ಉಳ್ಳಕ್ಕಮ್ಮಿಲ್ಲ ತಿಲ್ಲಕ್ಕಮ್ಮಿಲ್ಲ, ದೇವ್ರ ಪುಣ್ಯದ ಎಲ್ಲ ಆಗ್ಯದ, ಮತ್ತು ಈಗೇನು ತ್ರಾಸ ನಿಮ್ಮ, ಇದೇನು ಕೂತದಲ್ಲ ಇದು, ಮೊದಲೇನತ್ತಿಳು ನೀ ಇಲ್ಲ ನಾ ಇಲ್ರಿ, ಈಗೇನತ್ತಾಳೆ ಇದೇನು ಕೂತದಲ್ಲ ಇದೊಂದೇ ಮೂಲತ್ ನೋಡಕ್ಕಿ. ಮಾನಗೇಡಿ ಶಾಣ್ಯರದರೆ ಮಾನಗೇಡಿ. ಮೊದಲು ಏನತ್ತಾಳೆ ಈಗೇನಲ್ಲಕತ್ತಾಳೆ ನೋಡು ಖಬರ್ಗೇಡಿ. ಎಷ್ಟು ಗೊತ್ತು ನಮಗೂ ಅದ ನಿಮಗೂ ಅದ, ಗೊತ್ತಿದ್ರು ಒಬ್ಬರೇ ಮನೆ ಬಿಟ್ಟು ಹೋಗಿರಿ ತುಕಾರಾಮ್ ಮಹಾರಾಜ್ರಂಗ, ಹಿಡ್ದಿರಿ ತಾಳ, ಹಿಡ್ದಿರಿ ತಬಲ, ಹಿಡ್ದಿರಿ ದಿಮಿಡಿ, ಹೋಗ್ತೀರಿ ನೀವು ಒಂದೊಂದು ದಿನ. ಎರಡನೇ ದಿನ ತಾನೇ ಬರ್ತದೆ ನೋಡಿ ಸುಮ್ ಕೇಳ್ತಾರ ಅವ್ರು, ಹೋಗ್ತೀನಿ ಅಂದ್ ಮತ್ತ್ಯಾಕೆ ಬಂದು, ನಿನ್ನ ಬಿಟ್ಟು ಯಾರು ಬೈತಾರ, ನೀ ನನಗೆ ಬೈಯೋದು, ನಾ ನಿನಗೆ ಬೈಯೋದು, ಮತ್ತು ನಿನಗೆ ಪರಮಾತ್ಮ ಸಿಗ್ತಾನೆ. ಹಿಂಗೆ ಮಾಡಿದ್ರ ಸಿಗ್ತಾನ? ತುಕಾರಾಮ್ ಮಹಾರಾಜರು ಎಲ್ಲಿ ಭಜನೆ ಮಾಡ್ತಾರ ಅಲ್ಲಿ ಹೋದ್ರೆ ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ಲ, ಗುಡದಾಗ ಕೂತ್ರ ಅವನು ಹೆಂಡ್ತಿ ಜೀಜಾಬಾಯಿ ರೊಟ್ಟಿ ತೊಗೊಂಡು ಹೋತಿಳಪ್ಪ. ಕೇಳ್ತಿದ್ದ ಜೀಜಾಗ, ಯಾವ ಬಂದೆತ್ತ, ಏನ್ರಿ ನೀವು ಮನೆ ಕಡೆ ಬಂದಿಲ್ಲ, ಮನ್ಯಾಗ ಹಿಟ್ಟಿಲ್ಲ, ನೀರಿಲ್ಲ. ತುಕಾರಾಮ್ ಮಹಾರಾಜರು ಪಾಂಡುರಂಗನ ಸಲಹೆಗೆ ಹೋಗ್ಯಾರ, ಮನ್ಯಾಗ ಏನೂ ಇಲ್ಲ, ನೀವು ಏನೂ ಉಂಡಿಲ್ಲ, ಮಕ್ಕಳಿಗೆ ಉಪವಾಸ ಇಟ್ಟು ನಿಮ್ಗೆ ಉಳ್ಳಕ್ಕೆ ತಂದೇನ್ರಿ, ಒಂದು ತುಂಡು ಭಜನ ಮಾಡ್ರಿ ಅಂತೇಳಿ ಹೆಣ್ಮಗಳು ಒಂದು ತುಂಡು ಭಜನೆ. ಹಿಂಗಿದ್ದೆ ಅಂದ್ರೆ ಭಗವಂತ ಸಿಗ್ತಾನೋ ತಮ್ಮ. ಮತ್ತು ಎಷ್ಟು ಬೈದ್ರು ಆಕಿನ ಬಿಟ್ರೆ ಯಾರು ಬೈತಾರ್ರಿ ಅಂದ್ರೆ ಸಿಗಲ್ಲವ, ಎಂದೂ ಸಿಗಲ್ಲ, ಸಿಗದಲ್ಲಪ್ಪ.